ಇದನ್ನ ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ ನಿರ್ಮಾಣ ಮಾಡಲಾಗಿದೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಮೂರು ಸಾವಿರದ ಒಂಬೈನೂರ ಐನೂರ ಅಡಿ ಎತ್ತರದ ಒಂದು ಗುಡ್ಡದ ರೀತಿಯಲ್ಲಿ ಈ ಒಂದು ಕೋಟೆಯನ್ನ ನಿರ್ಮಾಣ ಮಾಡಲಾಗಿದೆ.
ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಈಗ ಮಾಹಿತಿ ಖಜಾನೆಯಲ್ಲಿ ಕೆಲವು ಜಿಲ್ಲೆಗಳ ಪ್ರವಾಸಿ ತಾಣಗಳು, ವಿವಿಧ ಜಿಲ್ಲೆಗಳ ಪ್ರವಾಸಿ ತಾಣಗಳನ್ನು ಪರಿಚಯಿಸುವ ವಿಶೇಷ ಮಾಲಿಕೆ. ಕೇಳಿ ಕೆಲವು ಜಿಲ್ಲೆಯ ಪ್ರವಾಸಿ ತಾಣಗಳು ನಿಮ್ಮ ಮೆಚ್ಚಿನ ಮಾಹಿತಿ ಖಜಾನೆಯಲ್ಲಿ. ಕೇಳಿ ಆನಂದಿಸಿ ಹಾಗೂ ಭೇಟಿ ನೀಡಿ.
ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ.
ನಮಸ್ಕಾರ ಸ್ನೇಹಿತರೆ, ಮಾಹಿತಿ ಖಜಾನೆಯ ಕೆಲವು ಜಿಲ್ಲೆಗಳ ಪ್ರವಾಸಿ ತಾಣಗಳು ಎಂಬ ವಿಶೇಷ ಕಾರ್ಯಕ್ರಮದೊಂದಿಗೆ ನಿಮ್ಮ ಗೆಳೆಯ ಶರತ್ ಇವತ್ತು ನಿಮ್ಮ ಜೊತೆಯಾಗಿದ್ದೀನಿ. ಇವತ್ತು ಪ್ರಮುಖವಾಗಿ ಶ್ರೀ ವೆಂಕಟರಮಣ ಸ್ವಾಮಿ ಪ್ರಸನ್ನ ದೇವಸ್ಥಾನದ ಒಂದು ಪರಿಚಯ, ಹಾಗೆ ಸಕಲೇಶಪುರದಲ್ಲಿರ್ತಕ್ಕಂತಹ ಹಾಸನ ಜಿಲ್ಲೆಯ ಸಕಲೇಶಪುರದಲ್ಲಿರ್ತಕ್ಕಂತಹ ಮಂಜರಾಬಾದ್ ಕೋಟೆಯ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ಳೋದಕ್ಕೆ ಇವತ್ತು ನಿಮ್ಮ ಮುಂದೆ ಹಾಜರಾಗಿದ್ದೀನಿ ಸ್ನೇಹಿತರೆ. ಅದಕ್ಕೂ ಮೊದಲು ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಸಬ್ಸ್ಕ್ರೈಬ್, ಪ್ರೀತಿ, ವಿಶ್ವಾಸ ತುಂಬ ಖುಷಿ ಕೊಡ್ತಾ ಇದೆ. ಅನೇಕರು ತುಂಬ ಪ್ರೋತ್ಸಾಹ ನೀಡ್ತಾ ಇದ್ದೀರಿ. ಸುಮಾರು ಮೂರ್ನಾಲ್ಕು ವರ್ಷಗಳಿಂದ ಒಂದು ಈ ಚಾನಲ್ ನಡೀತಾ ಇದೆ. ತುಂಬ ಕಷ್ಟದಿಂದ ನಡೀತಾ ಇದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಯಾಕಂದರೆ ಮೊದಲು ಮೊದಲು ಸಬ್ಸ್ಕ್ರೈಬರ್ಸ್ ಇರಲಿಲ್ಲ, ತುಂಬ ಸಮಸ್ಯೆಯಿಂದ ಅದು ನಡೀತಾ ಇತ್ತು. ನಾನು ಕೂಡ ಈ ಚಾನಲ್ ನಡೆಸೋದು ಬೇಡ ಅಂತ ಹೇಳಿ ಸ್ವಲ್ಪ ದಿನದ ಮಟ್ಟಿಗೆ ಬಿಟ್ಟಿದ್ದೆ ಕೂಡ. ಆದರೆ ಇತ್ತೀಚೆಗೆ ತುಂಬ ಪ್ರೋತ್ಸಾಹ ನೀಡ್ತಾ ಇದೆ. ನಿಮ್ಮ ಒಂದು ಪ್ರೋತ್ಸಾಹ, ಪ್ರೀತಿ, ವಿಶ್ವಾಸ ಯಾವಾಗಲೂ ಹೀಗೆ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ. ನನ್ನ ಕೈಯಲ್ಲಿ ಶಕ್ತಿ ಇರುವವರೆಗೂ ಖಂಡಿತವಾಗ್ಲೂ ಈ ಚಾನಲ್ನಲ್ಲಿ ನಿಮಗೆ ಸೊ ಅಮೂಲ್ಯವಾದಂತಹ ಮಾಹಿತಿಗಳನ್ನು ನೀಡೋದಕ್ಕೆ ಪ್ರಯತ್ನ ಪಡ್ತೀನಿ. ನನ್ನ ನಂತರ ಯಾರು ನೀಡ್ತಾರೆ ಅನ್ನೋದು ಸೊ ನನಗೂ ಕೂಡ ಗೊತ್ತಿಲ್ಲ. ಆದರೆ ನಿರಂತರವಾಗಿ ಈ ಯೂಟ್ಯೂಬ್ ವಾಹಿನಿ ನಡೀತಾ ಇರುತ್ತೆ ಅಂತ ಹೇಳ್ತೀನಿ. ಸೊ ಹಾಗೆ ಮೊಟ್ಟ ಮೊದಲನೇದಾಗಿ ತಮ್ಮೆಲ್ಲರಿಗೂ ಕೂಡ ಇಲ್ಲಿವರೆಗೆ ಸುಮಾರು ಇನ್ನೂರ ಎಪ್ಪತ್ತ ಒಂಬತ್ತು ಜನ ನಮ್ಮ ಈ ಮಾಹಿತಿ ಖಜಾನೆಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿದ್ದಾರೆ. ನಮ್ಮೆಲ್ಲ ಪ್ರೀತಿಯ ಸಬ್ಸ್ಕ್ರೈಬರ್ಸ್ಗಳಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಈಗ ಹೆಚ್ಚು ತಡ ಮಾಡದೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ವೆಂಕಟರಮಣ ಸ್ವಾಮಿ ಪ್ರಸನ್ನ ದೇವಾಲಯವು ಜಿಲ್ಲಾ ಕೇಂದ್ರದಿಂದ ಸುಮಾರು ನಲವತ್ತು ಕಿಲೋಮೀಟರ್ ದೂರದಲ್ಲಿದ್ದರೆ, ತಾಲೂಕು ಕೇಂದ್ರದಿಂದ ಎಂಟು ಕಿಲೋಮೀಟರ್ ದೂರದಲ್ಲಿ ಕಾಣಿಸ್ಕೊಳ್ಳುತ್ತೆ. ಇದು ಸುಮಾರು ಏಳ್ನೂರು ವರ್ಷಕ್ಕೂ ಹಳೆಯ ಒಂದು ದೇವಾಲಯ ಅಂತ ಹೇಳ್ಬೋದು. ಇದು ಅರ್ಕಲಗೂಡಿನ ಉಲಿಕಲ್ ಅನ್ನುವಂಥ ಒಂದು ಸ್ಥಳದಲ್ಲಿ ಈ ಒಂದು ದೇವಾಲಯ ಇದೆ ಸ್ನೇಹಿತರೆ. ಇದು ಸುಮಾರು ಏಳ್ನೂರಕ್ಕೂ ಹಳೆಯ ಏಳ್ನೂರು ವರ್ಷಕ್ಕೂ ಹಳೆಯ ಒಂದು ದೇವಾಲಯ ಅಂತ ಹೇಳ್ಬೋದು. ಇದು ಪ್ರಮುಖವಾಗಿ ಈ ದೇವಾಲಯವನ್ನ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ನಿರ್ಮಾಣ ಮಾಡಲಾಗಿದೆ. ಶ್ರೀಯುತ ಕಸ್ತೂರಿ ರಂಗನ್ ಅವರ ಒಂದು ಮೇಲ್ವಿಚಾರಣೆಯಲ್ಲಿ ಈ ಒಂದು ದೇವಾಲಯ ನಡೀತಾ ಇದೆ ಅಂತಾನೆ ಹೇಳ್ಬೋದು. ಇನ್ನು ಈ ದೇವಾಲಯದ ವಿಶೇಷತೆಗಳನ್ನು ನೋಡೋದಾದ್ರೆ, ಇದರ ಒಂದು ರಥೋತ್ಸವ ಯುಗಾದಿ ಹಬ್ಬ ಕಳೆದು ಇಪ್ಪತ್ತನೆಯ ದಿನಕ್ಕೆ ನಡೆಯುತ್ತೆ. ಅಂದ್ರೆ ಯುಗಾದಿ ಹಬ್ಬ ಕಳೆದ ಮೇಲೆ ಇಪ್ಪತ್ತನೆಯ ದಿನ ಅಲ್ಲಿ ವಿಜೃಂಭಣೆಯಿಂದ ರಥೋತ್ಸವವನ್ನು ಕೂಡ ಇಲ್ಲಿ ಮಾಡ್ತಾರೆ. ಈ ಗ್ರಾಮದ ಸುತ್ತಮುತ್ತಲಿನ ಜನರು ಅಷ್ಟೇ ಅಲ್ಲದೆ ದೇಶ ವಿದೇಶಗಳಿಂದಲೂ ಕೂಡ ಇಲ್ಲಿಗೆ ಭಕ್ತಾದಿಗಳ ದಂಡು ಈ ರಥೋತ್ಸವದ ಸಂದರ್ಭದಲ್ಲಿ ಹರಿದು ಬರುತ್ತೆ ಅಂತಾನೆ ಹೇಳ್ಬೋದು. ಇದಿಷ್ಟು ದೇವಾಲಯದ ಬಗ್ಗೆ ಮಾಹಿತಿಯಾದರೆ, ಮುಂದಿನ ಒಂದು ತಾಣ ಸಕಲೇಶಪುರದ ಮಂಜರಾಬಾದ್ ಕೋಟೆ. ಇನ್ನು ಇದರ ದೂರ ನೋಡೋದಾದ್ರೆ ಜಿಲ್ಲಾ ಕೇಂದ್ರದಿಂದ ಐವತ್ಮೂರು ಕಿಲೋಮೀಟರ್ ದೂರದಲ್ಲಿದ್ದರೆ, ತಾಲೂಕು ಕೇಂದ್ರದಿಂದ ಮೂರು ಕಿಲೋಮೀಟರ್ ದೂರದಲ್ಲಿ ನಿಮಗೆ ರಮಣೀಯವಾದ ಮಂಜರಾಬಾದ್ ಕೋಟೆ ನಿಮಗೆ ಕಾಣಿಸ್ಕೊಳ್ಳುತ್ತೆ.
ಈ ಒಂದು ಕೋಟೆಯನ್ನ ಟಿಪ್ಪು ಸುಲ್ತಾನ್ ರವರು ನಿರ್ಮಾಣ ಮಾಡ್ತಾರೆ ಅಂತ ಹೇಳ್ತಾರೆ. ಆದರೆ ಖಚಿತವಾದ ಒಂದು ಮಾಹಿತಿ ಇಲ್ಲ. ಇದನ್ನ ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ ನಿರ್ಮಾಣ ಮಾಡಲಾಗಿದೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಮೂರು ಸಾವಿರದ ಒಂಬೈನೂರ ಐನೂರ ಅಡಿ ಎತ್ತರದ ಒಂದು ಗುಡ್ಡದ ರೀತಿಯಲ್ಲಿ ಈ ಒಂದು ಕೋಟೆಯನ್ನ ನಿರ್ಮಾಣ ಮಾಡಲಾಗಿದೆ. ಇದು ಟಿಪ್ಪು ಸುಲ್ತಾನ್ ರವರ ಗಿರಿಧಾಮ ಅಂತಾನೆ ಹೇಳ್ತಾ ಇದ್ದಾರೆ. ಸೊ ನಮ್ಮ ಒಂದು ವರದಿ ಹೇಳಿದಂಥ ಮಾಹಿತಿಗಳನ್ನು ಮಾತ್ರ ಇಲ್ಲಿ ನಾವು ನಿಮಗೆ ತಿಳಿಸ್ತಾ ಇದ್ದೇವೆ. ಇನ್ನು ಕೋಟೆಯ ಮುಂಭಾಗದಲ್ಲಿ ಮೊದಲನೆಯ ದ್ವಾರ ಇದೆ. ಇದು ಹಿಂದೂ ಮುಸ್ಲಿಂ ಶೈಲಿಯಲ್ಲಿ ನಿರ್ಮಾಣ ಮಾಡಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಈ ಕೋಟೆಯ ದ್ವಾರ ಇದು ಮೊದಲನೇ ಒಂದು ಬಾಗಿಲಾಗಿರುತ್ತೆ. ಅಂದ್ರೆ ಕೋಟೆಯ ಮುಂಭಾಗದಲ್ಲಿ ಮೊದಲನೇ ಬಾಗಿಲಿದೆ. ಈ ಮೊದಲನೇ ಬಾಗಿಲು ಹಿಂದೂ ಮುಸ್ಲಿಂ ಶೈಲಿಯಲ್ಲಿ ಅಲಂಕಾರವನ್ನ ಮಾಡಲಾಗಿದೆ. ಈ ಒಂದನೇ ಬಾಗಿಲಲ್ಲಿ ಪ್ರಮುಖವಾಗಿ ಕೆಳ ಹಂತದಿಂದ ಒಂಬೈನೂರು ಅಡಿ ಎತ್ತರದಲ್ಲಿ ಮೂರು ಸಾವಿರ ಮೆಟ್ಟಿಲುಗಳನ್ನು ಒಳಗೊಂಡಂತೆ ಒಂದು ಕಲಾಕೃತಿಯನ್ನ ಈ ಒಂದನೇ ಬಾಗಿಲಲ್ಲಿ ನಿರ್ಮಾಣ ಮಾಡಲಾಗಿದೆ. ನಾವು ಒಳಗೆ ಹೋಗುವಂತ ಸಂದರ್ಭದಲ್ಲಿ ಆ ಮೆಟ್ಟಿಲುಗಳನ್ನು ಹತ್ಕೊಂಡು ನಾವು ಒಳಗೆ ಹೋಗ್ಬೇಕಾಗತ್ತೆ. ಇನ್ನು ಇಲ್ಲಿ ಪರಿವೀಕ್ಷಣಾ ಕೊಠಡಿಗಳನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ. ಅಂದ್ರೆ ಹೊರಗಿನವರು ಯಾರು ಬಂದರೂ ಕೂಡ ಅವ್ರನ್ನ ತಪಾಸಣೆ ಮಾಡಿ ಒಳಗ್ ಬಿಡಬೇಕು ಅಂತ ಹೇಳಿ ಪರಿವೀಕ್ಷಣಾ ಕೊಠಡಿಗಳನ್ನು ಕೂಡ ಇಲ್ಲಿ ನಿರ್ಮಾಣ ಮಾಡಿಕೊಂಡಿದ್ದಾರೆ. ಹೆಚ್ಚಿನ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಮಾಡಿಕೊಂಡಿದ್ದಾರೆ. ಹಾಗೆ ಯಾರೇ ಪ್ರಯಾಣಿಕರು ಪ್ರವಾಸಿಗರು ಬಂದರೂ ಕೂಡ ಅವ್ರನ್ನ ಸಂಪೂರ್ಣವಾಗಿ ಪರಿಶೀಲಿಸಿ ನಂತರದಲ್ಲಿ ಅವ್ರನ್ನ ಒಳಗೆ ಬಿಡಲಾಗುತ್ತೆ. ಇನ್ನು ಕೋಟೆಯ ನಕ್ಷೆಯನ್ನ ಭುವನೇಶ್ವರಿ ಒಂದು ಚಿತ್ರವನ್ನು ಬಿಡಿಸುವಂತಹ ಸ್ಥಳದಲ್ಲಿ, ಅಂದ್ರೆ ಮೂರನೇ ಬಾಗಿಲಲ್ಲಿ ಕೋಟೆಯ ನಕ್ಷೆಯನ್ನ ರಚನೆ ಮಾಡಲಾಗಿದೆ. ಕೋಟೆಯ ನಕ್ಷೆ ಅನ್ನುವಂಥದ್ದು ಮೂರನೇ ಬಾಗಿಲಿನಲ್ಲಿ ನಿಮಗೆ ಕಾಣ ಸಿಗುತ್ತೆ. ಇಲ್ಲಿ ಪ್ರಮುಖವಾಗಿ ಈ ಕೋಟೆಯ ಒಳಗಡೆ ಹೋಗ್ಬೇಕು ಅಂದ್ರೆ ನೀವು ಆ ಮೂರು ಸಾವಿರ ಮೆಟ್ಟಿಲನ್ನು ಹತ್ತೋದ್ರ ಜೊತೆಗೆ ಎರಡನೇ ಬಾಗಿಲನ್ನು ಕೂಡ ನೀವು ದಾಟಬೇಕಾಗುತ್ತೆ. ಹಾಗೆ ಮೂರನೇ ಬಾಗಿಲಲ್ಲಿ ನಿಮಗೆ ಪ್ರಮುಖವಾಗಿ ಅಲ್ಲಿ ನೀವು ನೋಡಲೇಬೇಕಾದಂತಹ ನಕ್ಷೆಗಳು ಹಾಗೆ ಇನ್ನೂ ಅನೇಕ ಕಲಾಕೃತಿಗಳು ನಿಮಗೆ ಕಾಣಿಸ್ಕೊಳ್ಳುತ್ತೆ.
ಇನ್ನು ಕೋಟೆಯ ಮೂಲೆ ನೋಡೋದಾದ್ರೆ ಮೂಲೆ ಇಪ್ಪತ್ತೈದು ಅಡಿ ಎತ್ತರದ ಒಂದು ಕಂದಕದ ರೀತಿಯಲ್ಲಿ ನಿರ್ಮಾಣ ಮಾಡಲಾಗಿದೆ. ಆ ಕಂದಕದ ಇಂದ ನೋಡಿದ್ರೆ ಆ ಕೋಟೆ ನಮಗೆ ಕಾಣಿಸುತ್ತೆ. ಇಪ್ಪತ್ತೈದು ಅಡಿ ಎತ್ತರದಲ್ಲಿ ನಮಗೆ ಕಾಣಿಸುತ್ತೆ. ಇನ್ನು ಕೋಟೆಯ ಆಗ್ನೇಯ ದಿಕ್ಕಿನಲ್ಲಿ ಪ್ರಮುಖವಾಗಿ ಅಲ್ಲಿಯ ಒಂದು ಗೋಪುರಗಳು ಹಾಗೆ ಕಲಾಕೃತಿಗಳು, ಅಷ್ಟೇ ಅಲ್ಲದೆ ಮದ್ದುಗುಂಡುಗಳನ್ನು ಸಂಗ್ರಹಿಸಿ ಇಡ್ತಿದ್ದಂತಹ ರಹಸ್ಯ ಕೋಣೆಗಳು ಕೂಡ ನಿಮಗೆ ಅಲ್ಲಿ ಕಾಣಸಿಗುತ್ತೆ. ಇದು ಒಂದು ಚಿತ್ರಕಲೆಗಳು ಹಾಗೆ ಅಲ್ಲಿಯ ಒಂದು ಕಲಾಕೃತಿಗಳನ್ನು ಈ ಒಂದು ಕೋಟೆಯಲ್ಲಿ ಪ್ರಮುಖವಾಗಿ ನಾವು ನೋಡಬಹುದು. ಇನ್ನು ಕೋಟೆಯ ಮಧ್ಯದ ಬಿಂದುವಿನಲ್ಲಿ ನಾಲ್ಕು ದಿಕ್ಕುಗಳಲ್ಲಿರತಕ್ಕಂತಹ ಕೊಳಗಳು ನಿಮಗೆ ಪ್ರಮುಖವಾಗಿ ಕಾಣಸಿಗುತ್ತೆ. ಆದರೆ ಒಂದು ವಿಷಯ ಇದರಲ್ಲಿ, ಈ ಕೊಳ ಏನಿದೆ, ಈ ಕೊಳದಲ್ಲಿ ಯಾರನ್ನೂ ಕೂಡ ಈಜಾಡೋದಕ್ಕಾಗಲಿ ಇನ್ನು ಯಾವುದೇ ಮೋಜು ಮಸ್ತಿಯನ್ನು ಮಾಡೋದಕ್ಕೆ ಬಿಡೋದಿಲ್ಲ. ಹಾಗಾಗಿ ಇದರ ಬಗ್ಗೆ ನೀವು ಕೇವಲ ಇದನ್ನು ನೋಡ್ಬೋದಷ್ಟೇ, ಇಲ್ಲಿ ಇಳಿದು ಸಾಹಸ ಮಾಡುವಂಥ ಪ್ರಯತ್ನವನ್ನು ಯಾರು ಕೂಡ ಮಾಡೋದಕ್ಕೆ ಸಾಧ್ಯವಾಗುವುದಿಲ್ಲ ಅಂತ ಹೇಳಿ ಒಂದು ಆದೇಶವನ್ನು ಕೂಡ ಜಿಲ್ಲಾಧಿ ಜಿಲ್ಲಾ ಜಿಲ್ಲಾ ವತಿಯಿಂದ ಒಂದು ಆದೇಶವನ್ನು ಕೂಡ ಹೊರಡಿಸಿರ್ತಾರೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಒಂದು ಕಾರ್ಯಕ್ರಮ. ಪ್ರಮುಖವಾಗಿ ಒಂದು ದೇವಾಲಯ ಹಾಗೆ ಮಂಜರಾಬಾದ್ ಕೋಟೆ, ಈ ಒಂದು ಸ್ಥಳಕ್ಕೆ ನೀವು ಭೇಟಿ ನೀಡೋದ್ರ ಮೂಲಕ ಇನ್ನೂ ಅನೇಕ ವಿಸ್ಮಯಗಳನ್ನು ತಿಳ್ಕೊಳ್ಬಹುದು. ಯಾಕಂದರೆ ಸಂಪೂರ್ಣವಾಗಿ ನಾವೇ ಹೇಳಿದ್ರೆ ನಿಮಗೆ ನೋಡೋದಕ್ಕೆ ಏನೂ ಇರೋದಿಲ್ಲ. ಹಾಗಾಗಿ ಒಂದು ಬಾರಿಯಾದರೂ ಸಕಲೇಶ್ಪುರಕ್ಕೆ ಬಂದಾಗ ಮಂಜರಾಬಾದ್ ಕೋಟೆ ಹಾಗೆ ಅರಕಲಗೂಡಿನ ಈ ಒಂದು ವೆಂಕಟರಮಣ ಸ್ವಾಮಿಯ ದೇವಾಲಯವನ್ನು ನೋಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ, ಮತ್ತೆ ಮುಂದಿನ ವಾರ ಮತ್ತಷ್ಟು ವಿಶೇಷತೆಯೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ನೀವೀಗ ಹಾಸನ ಜಿಲ್ಲೆಯ ಪ್ರಮುಖ ದೇವಾಲಯಗಳು ಹಾಗೆ ಅಲ್ಲಿಯ ವಿಶೇಷತೆಗಳ ಬಗ್ಗೆ ಮಾತ್ರ ತಿಳಿತಾ ಇದ್ದೀರಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.